ಓಂ ಶಾಂತಿ ಆತ್ಮೀಯರೇ, ಧಾರಣೆಯ ಭಟ್ಟಿ ಭಾಗ 5, ಡಬಲ್ ಅಹಿಂಸಕರಾಗಲು ಸೂಕ್ಷ್ಮ ಚೆಕಿಂಗ್ಗಳು. ಅವ್ಯಕ್ತ ಮುರಳಿ 15.10.75ರಲ್ಲಿ ಬಾಬಾರವರು ಅನೇಕ ಚೆಕಿಂಗ್ ಪಾಯಿಂಟ್ಗಳನ್ನು ಹೇಳಿದ್ದಾರೆ. ಅದನ್ನು ಒಂದೊಂದಾಗಿ ನೋಡಿಕೊಳ್ಳೋಣ. ಮೊದಲನೆಯದಾಗಿ, ಡಬಲ್ ಅಹಿಂಸಕರು ಎಂದರೆ ಆತ್ಮಘಾತ ಅಥವಾ ಆತ್ಮಹತ್ಯೆಯನ್ನು ಮಾಡಿಕೊಳ್ಳದವರು. ಆತ್ಮಹತ್ಯೆ ಎಂದಾಗ ಇಲ್ಲಿ ತನ್ನ ಸಂಪೂರ್ಣ ಸತೋಪ್ರಧಾನ ಸ್ಟೇಜ್ನಿಂದ ಕೆಳಗೆ ಇಳಿಯುವುದು ಕೂಡ ಆತ್ಮಹತ್ಯೆಯಾಗಿದೆ. ಮೇಲಿಂದ ನಾವು ಕೆಳಗೇನು ಬೀಳ್ತೀವಿ ಅದು ಆತ್ಮಹತ್ಯೆ ಎನಿಸಿಕೊಳ್ಳುತ್ತಿದೆ. ಆತ್ಮ ತನ್ನ ಒರಿಜಿನಲ್ ಗುಣ ಸ್ವರೂಪ ಮತ್ತು ಶಕ್ತಿ ಸ್ವರೂಪದ ಸ್ಥಿತಿಯಿಂದ ಕೆಳಗಿಳಿಯುವುದು ಅಥವಾ ವಿಸ್ಮೃತಿಗೊಳ್ಳುವುದು ಕೂಡ ಆತ್ಮಹತ್ಯೆಯಾಗಿದೆ ಮತ್ತು ಇದು ಮಹಾಪಾಪ ಎಂದು ಬಾಬಾರವರು ಹೇಳ್ತಾ ಇದ್ದಾರೆ. ಎರಡನೆಯ ಚೆಕ್ಕಿಂಗ್, ಕೊಲೆ ಮಾಡಬಾರ್ದು. ಕೊಲೆ ಎಂದರೆ ಹಿಂಸೆ ಮಾಡುವುದು. ಆತ್ಮ ಯಾವ ರೀತಿಯ ಕೊಲೆ ಮಾಡುತ್ತಿದೆ ಎಂಬುದನ್ನು ಬಾಬಾರವರು ಹೇಳ್ತಾ ಇದ್ದಾರೆ. ತಂದೆಯ ಮೂಲಕ ದಿವ್ಯ ಬುದ್ಧಿ, ದಿವ್ಯ ವಿವೇಕ, ಈಶ್ವರಿಯ ವಿವೇಕ ಏನು ಸಿಕ್ಕಿದೆ ಅದನ್ನು ನಾವು ಮಾಯೆಯ ವಶವಾಗಿ, ಪರಮತದ ವಶವಾಗಿ, ಕುಸಂಗದ ವಶವಾಗಿ, ಪರಿಸ್ಥಿತಿಯ ವಶವಾಗಿ ಅದುಮಿಕ್ಕುತ್ತೇವೆ ಎಂದರೆ, ಹಳೆಯ ಸಂಸ್ಕಾರಗಳನ್ನು ಆ ಸಮಯದಲ್ಲಿ ಬಳಸುತ್ತಿದ್ದೇವೆ ಎಂದರೆ ಅರ್ಥ ಕೊಲೆ ಮಾಡ್ತಾ ಇದ್ದೇವೆ ಅಂತ. ನಮ್ಗೆ ಅದು ಮಾಡಲಿಕ್ಕೆ ಇಷ್ಟವಿರಲಿಲ್ಲ, ಆದರೂ ಇದು ಹೀಗಾಯಿತು ಅಂತ ಬಾಬಾರವ್ರ ಮುಂದೆ ನಾವು ಹೇಳಿದ್ರು ಕೂಡ ಬಾಬಾರವರು ನಿಮ್ಮಿಂದ ಕೊಲೆ ಆಗಿದೆ ಅಂತ ಮಾತ್ರ ಹೇಳ್ತಾ ಇದ್ದಾರೆ. ಇನ್ನು ಸುಳ್ಳು ಹೇಳಬಾರ್ದು ಅನ್ನೋದಕ್ಕೆ ಬಾಬಾರವರು ಹೇಳ್ತಾರೆ, ತನು ಮನ ಧನ ಎಲ್ಲವೂ ನಿನ್ನದು ಅಂತ ಬಾಬಾರವರಿಗೆ ಹೇಳಿಬಿಟ್ಟು ನಾನು ನಿಮಿತ್ತ ಅಂತ ಹೇಳಿ ಮತ್ತೆ ನಾನು ಮತ್ತು ನನ್ನದು ಎಂಬುದನ್ನು ಮುಂದೆ ತರ್ತಾ ಇದ್ದೀರಾ, ಇದು ಸುಳ್ಳು, ಈ ರೀತಿಯ ಸುಳ್ಳನ್ನು ನೀವು ಹೇಳ್ತಿದ್ದೀರಾ ಅಂತ ಬಾಬಾರವರು ಹೇಳ್ತಾ ಇದ್ದಾರೆ. ಎರಡನೇ ಪಾಯಿಂಟು ಇದಕ್ಕೇನೆ ಹೇಳ್ತಾ ಇದ್ದಾರೆ, ನಿನ್ನಿಂದಲೇ ನಾನು ಊಟ ಮಾಡಿಸುವೆ, ನಿನ್ನ ಜೊತೆಗೆ ಕುಳಿತುಕೊಳ್ಳುವೆ, ನಿನ್ನ ಜೊತೆಗೆ ಮಾತನಾಡುವೆ, ನಿನ್ನ ಜೊತೆಗೆ ಸರ್ವ ಸಂಬಂಧವನ್ನು ನಿಭಾಯಿಸುವೆ ಅಂತ ಹೇಳ್ತೀರಾ. ಆದರೆ ನಿಜ ಜೀವನದಲ್ಲಿ ಅನ್ಯ ಆತ್ಮರ ಸಂಬಂಧ ಸಂಪರ್ಕವನ್ನು ಇಟ್ಕೊಳ್ತೀರಾ. ತಂದೆಯ ಸ್ಮೃತಿಯ ಬದಲಿಗೆ ಅನ್ಯ ಆತ್ಮರ ಸ್ಮೃತಿಯನ್ನು ಜೊತೆ ಜೊತೆಗೆ ಇಟ್ಕೊಳ್ತೀರಾ. ಹಾಗಾಗಿ ಇದು ಕೂಡ ಸುಳ್ಳಲ್ಲವೇ? ನೀವು ನನಗೇನು ಹೇಳಿದ್ರಿ ಅದು ಸುಳ್ಳಾಗ್ತಾ ಇದೆ ಅಲ್ವಾ ಅಂತ ಬಾಬಾರವರು ಹೇಳ್ತಾ ಇದ್ದಾರೆ.
ನನ್ನ ತಂದೆಯ ಹೊರತು ಬೇರೆ ಯಾರೂ ಇಲ್ಲ ಅಂತ ಹೇಳಿ ಬೇರೆಯವರ ಜೊತೆಗೆ ಇರುವುದು ಕೂಡ ಸುಳ್ಳೇ ಆಗಿದೆ ಅಂತ ಬಾಬಾರವರು ಹೇಳಿದ್ದಾರೆ. ಇನ್ನು ಯಾವ ರೀತಿಯ ಮೋಸವನ್ನು ಮಾಡ್ತೀರಾ ಅಂತ ಬಾಬಾರವರು ಹೇಳ್ತಾರೆ. ಮೊದಲನೇದಾಗಿ ಬ್ರಾಹ್ಮಣ ಆತ್ಮರು ತಮಗೆ ತಾವೇ ಮೋಸ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಶ್ರೇಷ್ಠ ಜನ್ಮವೊಂದು ಸಿಕ್ಕಿದೆ, ಮಹಾನ್ ಜನ್ಮ ಇದು ಅಂತ ಬಾಬಾರವರು ಹೇಳಿದ್ದಾರೆ. ಅದನ್ನು ನಾವು ನಂಬುತ್ತೀವಿ ಕೂಡ, ಒಪ್ಪಿಕೊಂಡಿದ್ದೇವೆ. ಆದರೂ ಕೂಡ ಶ್ರೇಷ್ಠ ಪ್ರಾಪ್ತಿಯನ್ನು ನಮಗೆ ನಾವೇ ಕೊಡಿಸಿಕೊಳ್ಳೋದಕ್ಕೆ ವಂಚಿತ ಮಾಡ್ಕೊಳ್ತಾ ಇದ್ದೇವೆ. ಇದು ದೊಡ್ಡ ಮೋಸವಾಗಿದೆ. ಇದರಿಂದ ದುಃಖದ ಪ್ರಾಪ್ತಿ ನಿಮಗಾಗುತ್ತದೆ ಅಂತ ಬಾಬಾರವರು ಹೇಳ್ತಾ ಇದ್ದಾರೆ. ಜೊತೆ ಜೊತೆಗೆ ಬ್ರಾಹ್ಮಣ ಪರಿವಾರಕ್ಕೂ ನೀವು ಮೋಸ ಮಾಡ್ತಾ ಇದ್ದೀರಾ, ಹೇಳೋದೊಂದು ಮಾಡೋದೊಂದು ಮಾಡ್ತೀರಾ, ತಮ್ಮ ಕುಂದು ಕೊರತೆಗಳನ್ನು ಮುಚ್ಚಿಟ್ಟುಕೊಂಡು ತಾನೇನೋ ತೀವ್ರ ಪುರುಷಾರ್ಥಿ ಎಂಬಂತೆ ಸಿದ್ಧ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಾ. ಇದು ಕೂಡ ದೊಡ್ಡ ಮೋಸವಾಗಿದೆ ಅಂತ ಬಾಬಾರವರು ಖಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ. ಯಾವುದೇ ತಪ್ಪನ್ನು ಮಾಡಿ ಮುಚ್ಚಿಡಬೇಡಿ, ಆಗ ನೀವು ಡಬಲ್ ಅಹಿಂಸಕರಾಗ್ತೀರಾ ಅಂತ ಬಾಬಾರವರು ಹೇಳಿದ್ದಾರೆ. ಹಾಗಾಗಿ ಇಂಥ ಒಂದು ಚೆಕ್ಕಿಂಗ್ ನಾವು ಮಾಡಿಕೊಳ್ಳಬೇಕು. ಯಾವಾಗ ನಾವು ಈ ಎಲ್ಲ ಚೆಕಿಂಗ್ಗಳನ್ನು ಮಾಡಿಕೊಂಡು ಸ್ವಚ್ಛವಾಗುತ್ತೇವೆ, ಆಗ ಡಬಲ್ ಅಹಿಂಸಕರಾಗ್ತೇವೆ, ಮಹಾನ್ ಆತ್ಮ ಆಗ್ತೇವೆ, ಪುಣ್ಯ ಆತ್ಮರಾಗ್ತೇವೆ. ಇನ್ನು ಕೊನೆಯ ಪಾಯಿಂಟು, ಕಳ್ಳತನ ಮಾಡಬಾರ್ದು. ಸ್ಥೂಲವಾದ ಕಳ್ಳತನವಂತೂ ಮಾಡ್ತಾ ಇಲ್ಲ. ಹಾಗಾದರೆ ಯಾವ ಸೂಕ್ಷ್ಮ ಕಳ್ಳತನದ ಬಗ್ಗೆ ಬಾಬಾರವರು ಹೇಳ್ತಿದ್ದಾರೆ ಎಂಬುದನ್ನು ನೋಡೋಣ. ಬಾಬಾರವರು ಹೇಳ್ತಾರೆ, ಬ್ರಾಹ್ಮಣರಾದ ನಂತರ ಶೂದ್ರತನದ ಸಂಸ್ಕಾರ, ಸ್ವಭಾವ ಅಥವಾ ಮಾತುಗಳನ್ನು ಅಥವಾ ಶೂದ್ರತನದ ಭಾವನೆಗಳನ್ನು ನಾವು ಬಳಸಬಾರದು. ಹಾಗೇನಾದ್ರು ಬಳಸಿದ್ದೇ ಆದರೆ ಶೂದ್ರರ ವಸ್ತುಗಳನ್ನು ಕಳ್ಳತನ ಮಾಡಿಕೊಂಡು ಬಳಸಿದ ಹಾಗೆ ಆಗತ್ತೆ. ಬಾಬಾರವರು ಇನ್ನೊಂದು ಅವ್ಯಕ್ತ ಮುರಳಿಯಲ್ಲಿ ಒಂದು ಪಾಯಿಂಟ್ ಹೇಳಿದ್ದಾರೆ. ನಮ್ಮ ಉನ್ನತ ಸ್ಥಿತಿಯನ್ನು ನಾವು ತಲುಪಿದಾಗ ನಮ್ಮಿಂದಾದ ಯಾವುದೇ ಒಂದು ಸಣ್ಣ ಸೂಕ್ಷ್ಮ ತಪ್ಪು ಕೂಡ ನಮಗೆ ಮೇಲೆ ಹಾರಲು ಬಿಡುವುದಿಲ್ಲ, ದೊಡ್ಡದಾಗಿ ಕಾಣುತ್ತೆ ಅಂತ. ಉದಾಹರಣೆಗೆ ನಾವು ಒಂದು ಚಿಕ್ಕ ಸುಳ್ಳು ಹೇಳಿರ್ತೀವಿ, ಅದು ಬೇರೆ ಯಾವುದೋ ರೂಪದಲ್ಲಿ ತೊಂದರೆ ಆಗಿರುತ್ತೆ ಬೇರೆ ಯಾರಿಗೋ, ಅದು ನಮಗೆ ನಮ್ಮ ಅಂತಿಮ ಸಮಯದಲ್ಲಿ ತುಂಬ ಕಾಡುತ್ತದೆ, ಮೇಲೆ ಹಾರಲು ಆಗುವುದಿಲ್ಲ. ಹಾಗಾಗಿ ಯಾವುದೇ ರೀತಿಯ ಸುಳ್ಳು ಹೇಳುವುದು, ಮೋಸ ಮಾಡುವುದು, ಕಳ್ಳತನ ಮಾಡುವುದು, ಕೊಲೆ ಮಾಡುವುದನ್ನು ಮಾಡಬಾರದು. ಇದು ಸೂಕ್ಷ್ಮ ಕೊಲೆಗಳೇ ಆಗಿರಲಿ ಅಥವಾ ಸ್ಥೂಲ ಕೊಲೆಗಳು, ಸುಳ್ಳುಗಳು ಆಗಿರಲಿ, ಮೋಸ ಮಾಡುವುದಾಗಿರಲಿ, ಯಾವುದನ್ನು ಕೂಡ ನಾವು ಮಾಡಬಾರದು. ಡಬಲ್ ಅಹಿಂಸಕರು ಅಂದಾಗ ಸೂಕ್ಷ್ಮ ಮತ್ತು ಸ್ಥೂಲ ಎರಡರಲ್ಲೂ ಕಾಳಜಿ ವಹಿಸಿ ಚೆಕಿಂಗ್ ಮಾಡಿಕೊಂಡು ಸ್ವಚ್ಛರಾಗಬೇಕಾಗಿದೆ.
ಓಂ ಶಾಂತಿ.